ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ ಕೂಡ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿರ್ಬೇಕಂತನೂ ಕೂಡ ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಜನ ನನಗೆ ಕಾಮೆಂಟ್ಸ್ ಮಾಡಿ ಕೇಳ್ತಾ ಇದ್ದೀನಿ, ನನ್ನ ವಿಡಿಯೋದಲ್ಲಿ ವ್ಯೂಸ್ ಬರ್ತಾ ಇಲ್ಲ, ನನಗೆ ಚಾನಲ್ ಆನ್ ಮಾಡ್ಕೊಂಡಿದ್ದೀನಿ ಆದರೆ ಏನೋ ಅಂದರೆ ಪ್ರಾಬ್ಲಮ್ ಆಗ್ತಾ ಇದೆ, ಇವಾಗ ಏನು ಮಾಡೋದು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಾಮೆಂಟ್ಸ್ನ ಮಾಡ್ತಾ ಇದ್ವಿ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಒಂದೊಂದು ಕಾಮೆಂಟ್ಸಿಗೆ ನಾನು ರಿಪ್ಲೈ ಮಾಡ್ತೀನಿ, ಒಂದ್ಸಲ ಎಲ್ಲ ಕಾಮೆಂಟ್ಸಿಗೆ ರಿಪ್ಲೈ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ನಾನು ವಿಡಿಯೋ ಮಾಡಿದರೆ ಎಲ್ರಿಗೂ ಕೂಡ ಯೂಸ್ ಆಗುತ್ತಲ್ಲ ಅನ್ನೋ ಒಂದು ಕಾರಣಕ್ಕೆ ನಾನು ಮಾಡ್ತಾ ಇದ್ದೀನಿ. ಮೇನ್ ಏನಂತ ಹೇಳಿದ್ರೆ, YouTube ಚಾನಲ್ ನೀವು ಓಪನ್ ಮಾಡ್ತೀನಿ ಅಂತ ಅನ್ನೋದಾದರೆ ನಾ ಹೇಳುವಂಥ ಇಷ್ಟು ಪಾಯಿಂಟ್ಸ್ನ ನೀವು ನೆನಪಲ್ಲಿ ಇಟ್ಕೊಳೋದ್ರಿಂದ, ಅದನ್ನು ಗಮನಿಸೋದ್ರಿಂದ ನಿಮಗೆ ನಿಜವಾಗ್ಲೂ ಯೂಸ್ ಆಗೇ ಆಗುತ್ತೆ. ಹಾಗೆ ನಿಮ್ಗೆ ಯಾವುದೇ ರೀತಿ ಯೂಟ್ಯೂಬಿಂದ ನಿಮಗೆ ಪ್ರಾಬ್ಲಮ್ ಅನ್ನೋದು ಆಗೋದಿಲ್ಲ. ನಾನು ಸ್ಟೆಪ್ ಬೈ ಸ್ಟೆಪ್ ಏನು ಅಂತ ನಾನು ಹೇಳ್ತಾ ಹೋಗ್ತೀನಿ. ಹಾಗೆ ಫ್ರೆಂಡ್ಸ್, ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಯಾಕಂದರೆ ನಾನು ಹೇಳುವಂಥ ಕೆಲವೊಂದಷ್ಟು ಪಾಯಿಂಟ್ಸ್ ಆಗಲಿ ನಿಮಗೆ ಯೂಸ್ ಆಗೇ ಆಗುತ್ತೆ. ಯಾಕಂದರೆ ನಾನು YouTube ಚಾನಲ್ start ಮಾಡಬೇಕು ಅಂತ ಅಂದ್ಕೊಂಡಿರೋರು, ಈಗಾಗಲೇ YouTube ಚಾನಲ್ start ಮಾಡಿರೋಂಥವ್ರು ಕೂಡ ನಾನು ಈ ವಿಡಿಯೋ ಯೂಸ್ ಆಗುತ್ತೆ. ನನ್ನ ಮಗಳು ಬಂದ್ಲು, ಹಾಗಾಗಿ ವಿಡಿಯೋನ ಅರ್ಧಕ್ಕೆ ನಿಲ್ಲಿಸಿ ಹೋಗೋ ಥರ ಆಯಿತು. ಮೇನ್ ಅಂತ ಏನಂತ ಹೇಳಿದರೆ, ಫಸ್ಟ್ ಬಂದ್ಬಿಟ್ಟು ನಾವು YouTube ಚಾನಲ್ನ ಸ್ಟಾರ್ಟ್ ಮಾಡ್ತೀನಿ ಅನ್ನೋ ನಿಮ್ಮ ಏನಾದರೂ ಒಂದು ವಿಷಯ ನಿಮ್ಮ ಮೈಂಡಲ್ಲಿದ್ದರೆ ಇದನ್ನ ನೀವು ತಲೆಯಲ್ಲಿ ಇಟ್ಕೊಳ್ಳಿ. ಏನಂದರೆ ಇದರಲ್ಲಿ ನಾವು ಸಕ್ಸಸ್ ಆಗೇ ಆಗ್ತೀನಿ, ಇದರಲ್ಲಿ ನನಗೆ ಅಮೌಂಟ್ ಬಂದೇ ಬರುತ್ತೆ ಅನ್ನೋ ಒಂದು ಏನಂತಾರೆ ಅದು ಒಂದು ಗುರಿನ, ಒಂದು ಇಂಟೆನ್ಷನ್ನ ಇಟ್ಕೊಂಡು ನೀವು YouTube ಚಾನಲ್ನ ಸ್ಟಾರ್ಟ್ ಮಾಡೋದಕ್ಕೆ ಹೋಗಬೇಡಿ. ಈ ರೀತಿ ಮಾಡೋದ್ರಿಂದ ನಿಜವಾಗ್ಲೂ ನಮ್ಮ ಮಾನಸಿಕವಾಗಿ ತುಂಬಾನೇ ನಾವು ತೊಂದರೆಯನ್ನು ಅನುಭವಿಸ್ತೀವಿ. ಯಾಕಂತ ಹೇಳಿದ್ರೆ ಸ್ಟಾರ್ಟಿಂಗಲ್ಲಿ ಯಾರಿಗೂ ಕೂಡ ವೀಡಿಯೋಸ್ಗೆ ವ್ಯೂಸ್ ಅನ್ನೋದು ಬರೋದಿಲ್ಲ. ವ್ಯೂಸ್ ಬರ್ದೇ ಇರೋ ಟೈಮಲ್ಲಿ ನಮ್ಗೆ ಕೂಡ ಸ್ವಲ್ಪ ಏನಂತಾರೆ ನಮಗೆ ಏನೋ ಪ್ರೋತ್ಸಾಹ ಸ್ಟಾರ್ಟಿಂಗಲ್ಲಿ ಇರುತ್ತೋ, ನಮ್ಗೆ ನಾವೇ ಪ್ರೋತ್ಸಾಹ ಕೊಡ್ಕೋತಾ ಇರ್ತೀವಿ, ವಿಡಿಯೋಸ್ನ ಮಾಡಬೇಕು, ಇದರಿಂದ ನಮ್ಗೆ ಅರ್ನಿಂಗ್ಸ್ ಆಗುತ್ತೆ, ನಾವು ಚೆನ್ನಾಗಿ ಆಗ್ತೀವಿ ಅನ್ನೋ ಒಂದು ಮೈಂಡಲ್ಲಿ ನಾವು ಅದನ್ನ ಇಟ್ಕೊಂಡೆ ನಾವು ವೀಡಿಯೋಸ್ನ ಮಾಡ್ತಾ ಇರ್ತೀವಿ. ಅಕಸ್ಮಾತ್ ಈ ರೀತಿ ವ್ಯೂಸ್ ಬರದೇ ಇರೋದಾಗಿರ್ಬೋದು, ಸಬ್ಸ್ಕ್ರೈಬರ್ಸ್ ಆಗದೆ ಇರೋದಾಗಿರ್ಬೋದು, ಅದನ್ನ ನಾವು ನೋಡಿ ನೋಡಿ ಗಮನಿಸಿ ಗಮನಿಸಿ ಮಾನಸಿಕವಾಗಿ ನಾವು ಕುಗ್ತಾ ಇರ್ತೀವಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಆ ರೀತಿ ಇಟ್ಕೊಂಡು ಮಾಡೋದಕ್ಕೆ ಹೋಗ್ಬೇಡಿ. ಏನೋ ಟೈಮ್ ಪಾಸಿಗೋಸ್ಕರ ನಾನು ಮಾಡ್ತಾ ಇದ್ದೀನಿ, ಓಕೆ, ಇದ್ರಲ್ಲಿ ಗೆಟನ್ ಅಂದರೆ ಓಕೆ, ಇಲ್ಲ ಅಂದರೆ ಬೇಡ, ನಾನು ಟೈಮ್ ಪಾಸಿಗೋಸ್ಕರ ಮಾಡಿದ್ದೀನಿ. ಅಂದರೆ ಈಗ ಫೇಸ್ಬುಕ್ ಇರುತ್ತೆ, ಫೇಸ್ಬುಕ್ಕಲ್ಲಿ ನಾವು ವೀಡಿಯೋಸ್ನಾಗಿರ್ಬೋದು ಅಥವಾ ಫೋಟೋಸ್ನಾಗಿರ್ಬೋದು ಶೇರ್ ಮಾಡ್ತಾ ಇರ್ತೀವಿ. ಆದರೆ ಅದ್ರಲ್ಲಿ ನಮ್ಗೆ ಅರ್ನಿಂಗ್ಸ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾವು ಶೇರ್ ಮಾಡಲ್ಲ. ಏನೋ ನಮಗೆ ಸೋಷಿಯಲ್ ಮೀಡಿಯಾ ನಮ್ಗೆ ಇಷ್ಟ, ಸೊ ಹಾಗಾಗಿ ನಾವು ಶೇರ್ ಮಾಡ್ತಾ ಇರ್ತೀವಿ. ಅದೇ ರೀತಿ ಇದನ್ನು ಕೂಡ ಅಂದ್ಕೊಂಡು ನೀವು ಶೇರ್ ಮಾಡ್ತಾ ಹೋಗಿ, ಆದರೆ ನಿಮ್ಮ ಎಫರ್ಟ್ನ ನೀವು ಬಿಡಬೇಡಿ. ಇದು ಫಸ್ಟ್ ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ಏನಂದರೆ, ಯಾವುದೇ ಕಾರಣಕ್ಕೂ ಇದನ್ನ ನೀವು ಇಲ್ಲ ನಾನು ಯೂಟ್ಯೂಬಿಂದನೇ ಸಕ್ಸಸ್ ಆಗ್ತೀನಿ, ನಾನು ಯೂಟ್ಯೂಬಿಂದನೇ ನಾನು ಅರ್ನಿಂಗ್ಸ್ ಮಾಡ್ತೀನಿ, ಯೂಟ್ಯೂಬಿಂದನೇ ನಾನು ಎಲ್ಲ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ಇರೋ ಕೆಲಸನ ಬಿಟ್ಕೊಂಡು ಈ ಯೂಟ್ಯೂಬ್ಗೆ ನೀವು ಬರೋದಕ್ಕೆ ಹೋಗಬೇಡಿ. ಯಾವುದೇ ಕಾರಣಕ್ಕೂ ಆ ರೀತಿ ಮಾಡಬೇಡಿ. ಇದು ಒಂದು ಪಾರ್ಟ್ ಟೈಮ್, ನಮ್ಮ ಒಂದು ಲೈಫಲ್ಲಿ ಇದು ಒಂದು ಪಾರ್ಟ್ ಅಂತ ಅಂದ್ಕೊಂಡು ಒಂದು ದಿನದಲ್ಲಿ ಏನಾದರೂ ನೀವು ವಿಡಿಯೋಸ್ ಹಾಕೋದಾಗಿದ್ರೆ ಹಾಕೋತಾ ಹೋಗಿ. ನಿಮಗೆ ಅದರಲ್ಲಿ ಒಂದು ರೀತಿ ಅರ್ನಿಂಗ್ಸ್ ಆಗಿ ನಿಮಗೂ ಒಂದು ಒಳ್ಳೆ ಸ್ಥಾನ ಸಿಕ್ಕಿ ಒಂದು ಅದರಲ್ಲಿ ನೀವೇನೋ ಒಂದು ಅಚೀವ್ ಮಾಡಿದ್ರಿ, ಇಲ್ಲ ನನಗೆ ಇದರಲ್ಲಿ ಮಂತ್ಲಿ ಮಂತ್ಲಿ ನಂಗೆ ಅಮೌಂಟ್ ಬರ್ತಾ ಇದೆ, ಫಿಕ್ಸ್ಡ್ ಸ್ಯಾಲ್ರಿ ಥರ ನಂಗೆ ಬರ್ತಾ ಇದೆ ಅಂತ ನಿಮಗೆ ಮೈಂಡಲ್ಲಿ ಬಂದಾಗ, ಫಿಕ್ಸ್ ಆದಾಗ ನೀವು ಅದನ್ನು ಫುಲ್ ಟೈಮ್ ಮಾಡ್ಬೋದು. ಅದನ್ನು ಬಿಟ್ಟು ನೀವು ಇರೋವಂಥ ಕೆಲಸ ಬಿಟ್ಕೊಂಡು ನಾ ಇದನ್ನೇ ನಾನು ನನ್ನ ಪ್ರೊಫೆಷ್ನಲ್ ಆಗಿ ತಗೋತೀನಿ ಅನ್ನೋದಾಗಿದ್ರೆ ಸ್ಟಾರ್ಟಿಂಗಲ್ಲಿ ಯಾವುದೇ ಕಾರಣಕ್ಕೂ ಆ ರೀತಿ ಮಾಡೋದಕ್ಕೆ ಹೋಗಬೇಡಿ. ಸೊ ಇದನ್ನ ನಾನು ಹೇಳ್ತೀನಿ, ಯಾಕಂದರೆ ತುಂಬ ಜನ ಇದರಿಂದ ಪ್ರಾಬ್ಲಮ್ಸ್ನ ಫೇಸ್ ಮಾಡಿದ್ದಾರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮತ್ತೆ ಮೂರನೇ ಒಂದು ಪಾಯಿಂಟ್ ಏನಂತ ಹೇಳಿದ್ರೆ, ನಿಮಗೆ ಇವಾಗ ಸದ್ಯಕ್ಕೆ ನಿಮ್ಗೆ ಏನಿದೆಯೋ ಅದನ್ನೇ ಯೂಸ್ ಮಾಡಿಕೊಂಡು ನೀವು ವೀಡಿಯೋಸ್ನ ಮಾಡ್ತಾ ಹೋಗಿ. ಅಂದರೆ ನಿಮ್ಗೆ ಟ್ರೈಪಾಡ್ ಇಲ್ಲ ಅಂದರೆ ಎಲ್ಲರೂ ಒಂದು ಸ್ವಲ್ಪ ಫೋನ್ ಆ ಥರ ಇಟ್ಕೊಂಡು, ಸ್ಟಾರ್ಟಿಂಗಲ್ಲಿ ಯಾರಿಗೂ ಕೂಡ ನಮಗೆ ಟ್ರೈಪಾಡೇ ಬೇಕು, ಲೈಟಿಂಗ್ಸ್ ಬೇಕು, ಅದು ಬೇಕು, ಇದು ಬೇಕಂತ ಒಂದೇ ಸಲ ನಾವು ಇನ್ವೆಸ್ಟ್ ಮಾಡಿ ನಾವು ತಗೊಂಡಾಗ ನಮ್ಗೆ ಅದರಿಂದ ನಮ್ಗೆ ಏನೂ ಅರ್ನಿಂಗ್ಸ್ ಆಗಲಿಲ್ಲ, ಅದರಿಂದ ಅಂದರೆ ಯೂಟ್ಯೂಬಿಂದ ನಮ್ಗೆ ಏನು ಬೆನಿಫಿಟ್ ಸಿಕ್ಕಿಲ್ಲ ಅಂತ ಗೊತ್ತಾದ ಮೇಲೆ ಕುಗ್ಗೋದಕ್ಕಿಂತ ಸೊ ಕುಗ್ಗೋದಕ್ಕೆ ಹೋಗಬೇಡಿ. ಹಾಗಾಗಿ ಇದ್ದಿದ್ರಲ್ಲೇನೆ ನೀವು ವಿಡಿಯೋಸ್ನ ಮಾಡ್ತಾ ಹೋಗಿ. ಇದರಿಂದ ಅಕಸ್ಮಾತ್ ನಿಮಗೆ ಅದರಲ್ಲಿ ಅರ್ನಿಂಗ್ಸ್ ಆಗ್ತಾ ಇದೆ, ಅದರಲ್ಲಿ ಡಾಲರ್ಸ್ ಆ್ಯಡ್ ಆಗ್ತಿದೆ ಅಂದಾಗ ಮಾತ್ರ ನೀವು ತಗೊಳ್ಳಿ. ಇಲ್ಲ ನಿಮಗೆ ಅಮೌಂಟ್ ಇದೆ ಅಂತ ಅಂದರೆ ಒಂದು ಚಿಕ್ಕದಾಗಿ ಒಂದು ಟ್ರೈಪೋಡ್ನ ಅಂತೂ ತಗೊಳ್ಳಿ. ಅಂದರೆ ಇವಾಗ ಒಂದು 300 ರೂಪಾಯಿ ಹಾಗೆ ಸಿಗುತ್ತೆ, ಅದನ್ನಾದ್ರೂ ನೀವು ತಗೊಂಡು ಮಾಡ್ಕೋಬೋದು. ಸೊ ನಾನು ಸ್ಟಾರ್ಟಿಂಗಲ್ಲಿ ಕೂಡ ನಾನು ಅದರಲ್ಲೇ ನಾನು ವೀಡಿಯೋಸ್ನ ಮಾಡಿದ್ದು. ಜಾಸ್ತಿ ಇನ್ವೆಸ್ಟ್ ಅಂತ ನೀವು ಸ್ಟಾರ್ಟಿಂಗ್ ಡೇಸಲ್ಲಿ ಮಾಡೋದಕ್ಕೆ ಹೋಗಬೇಡಿ. ಅದಾದ್ಮೇಲೆ ನಿಮಗೆ ಅರ್ನಿಂಗ್ಸ್ ಅನ್ನೋದು ಬರ್ತಾ ಹೋಗುತ್ತಲ್ವಾ, ಆ ಟೈಮಲ್ಲಿ ಬೇಕಾದ್ರೆ ನಿಮಗೆ ಯೂಟ್ಯೂಬ್ಗೋಸ್ಕರ ಏನೇನು ಬೇಕೋ ಅದನ್ನೆಲ್ಲದನ್ನು ಕೂಡ ನೀವು ತಗೋತಾ ಹೋಗಿ ಮಾಡ್ತಾ ಹೋಗಿ, ನಿಮಗೂ ಕೂಡ ವಿಡಿಯೋಸ್ ಇಂಪ್ರೂವ್ಮೆಂಟ್ ಆಗುತ್ತೆ. ಇನ್ನೊಂದು ಪಾಯಿಂಟ್ ಏನಂತ ಅಂದರೆ, ಈಗ youtube ಮಾಡಿದಾಗ ಕೆಲವೊಬ್ರು ಅದನ್ನ ಅಕ್ಸೆಪ್ಟ್ ಮಾಡ್ಕೊಳೋರು ಇರ್ತಾರೆ, ಲೈಕ್ ಕೊಡೋವಂಥವ್ರು ಇರ್ತಾರೆ, ಕೆಲವೊಬ್ರಿಗೆ ಲೈಕ್ ಆಗದೆ ಇರೋಂಥವ್ರು ಇರ್ತಾರೆ, ಬ್ಯಾಡ್ ಕಾಮೆಂಟ್ಸ್ ಹಾಕೋಂಥವ್ರು ಇರ್ತಾರೆ. ಸೊ ಅಂಥವ್ರ ಬಗ್ಗೆ ಯಾವುದೇ ಕಾರಣಕ್ಕೂ ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಅಂದರೆ ಬ್ಯಾಡ್ ಕಾಮೆಂಟ್ಸ್ನ ಹಾಕೋರ್ ಬಗ್ಗೆ ತಲೆ ಕೆಡ್ಸ್ಕೊಳೋದಕ್ಕೆ ಹೋಗ್ಬೇಡಿ. ಸ್ಟಾರ್ಟಿಂಗ್ ಡೇಸಲ್ಲಿ ನಮಗೆ ಒಂಥರ ಮುಜುಗರ ಆಗುತ್ತೆ, ಏನಪ್ಪ ಈ ರೀತಿ ಕಾಮೆಂಟ್ಸ್ ಮಾಡ್ತಾ ಇದ್ದಾರಲ್ವಾ, ಯೂಟ್ಯೂಬೇ ಬೇಡ, ಯೂಟ್ಯೂಬಿಂದ ಬಿಟ್ಟು ಹೋಗ್ಬಿಡೋಣ ಅನ್ನೋ ರೀತಿ ನಮ್ಗೆ ಆಗ್ತಾ ಇರುತ್ತೆ. ಆ ರೀತಿ ನಮಗೆ ಪ್ರೆಷರ್ ಅನ್ನೋದನ್ನ ಕೊಡ್ತಾ ಇರ್ತಾರೆ. ಸೊ ಹಂಗಾಗಿ ನೀವು ಅದನ್ನ ತಗೊಳೋದಕ್ಕೆ ಹೋಗ್ಬೇಡಿ. ಯೂಟ್ಯೂಬಲ್ಲಿ ತುಂಬಷ್ಟು ಆಪ್ಷನ್ಸ್ ಇದಾವು. ಕಾಮೆಂಟ್ಸ್ನ ಹೈಡ್ ಮಾಡೋದು, ಕಾಮೆಂಟ್ಸ್ನ ಡಿಲೀಟ್ ಮಾಡೋದು, ಕಾಮೆಂಟ್ಸ್ನ ಹೋಲ್ಡ್ ಮಾಡೋದು, ಅದೆಲ್ಲ ಇರ್ತವು. ಬೇಕಾದ್ರೆ ನೀವು ಚೆಕ್ ಮಾಡಿಕೊಂಡು ನೀವು ಅದನ್ನ ಮಾಡ್ಕೋಬಹುದು. ಹಾಗೆ ಇನ್ನೊಂದು, ಯೂಟ್ಯೂಬಲ್ಲಿ ನಿಮಗೆ ಅಂದರೆ youtube ಮಾಡಬೇಕಂತ ಅನ್ಕೊಂಡಿದ್ರೆ ನಿಮಗೆ ಯಾವುದು ಕ್ಲಿಯರಾಗಿ ಗೊತ್ತಿದೆ, ವ್ಲಾಗ್ ಮಾಡೋದಕ್ಕೆ ನಿಮ್ಗೆ ಇಷ್ಟ, ಸೊ ವ್ಲಾಗ್ ಮಾಡ್ಕೋತೀರಾ ಮಾಡ್ಕೊಳ್ಳಿ. ಇಲ್ಲ ಕುಕಿಂಗ್ ನಿಮ್ಗೆ ಚೆನ್ನಾಗಿ ಬರುತ್ತಾ, ಕುಕಿಂಗ್ ಚಾನಲ್ನ ಓಪನ್ ಮಾಡ್ಕೊಳ್ಳಿ. ಇಲ್ಲ ರಂಗೋಲಿ ಆರ್ಟಿಸ್ಟ್ ಇದ್ದೀರಾ, ಸೊ ರಂಗೋಲಿನ ನೀವು ಚೆನ್ನಾಗಿ ಬಿಡಿಸೋ ಹಾಗಿದ್ರೆ ರಂಗೋಲಿ ಚಾನಲ್ನ ಓಪನ್ ಮಾಡ್ಕೊಳ್ಳಿ. ಇಲ್ಲ ನಿಮ್ಗೆ ಟೆಕ್ ಬಗ್ಗೆ ಗೊತ್ತಿದೆ, ಸೊ ಟೆಕ್ ಚಾನಲ್ ಮಾತ್ರ ಸಖತ್ತಾಗಿ ಹೋಗ್ತಾ ಇದೆ, ಸೊ ಟೆಕ್ಕಲ್ಲಿ ನಿಮಗೆ ಇಂಪ್ರೂವ್ಮೆಂಟ್ ಇದ್ದೀರಾ, ನನಗೆಲ್ಲ ಗೊತ್ತಿದೆ ಟೆಕ್ ಚಾನಲ್ ಬಗ್ಗೆ, ಅಂದರೆ ಟೆಕ್ನಿಕಲ್ ಆಗಿ ನಿಮ್ಗೆ ಏನೇನು ಮಾಡಬೇಕು, ವೀಡಿಯೋಸ್ನ ಹೇಗೆ ಎಡಿಟ್ ಮಾಡಬೇಕು, ಕೆಲವೊಂದಷ್ಟು ಇರುತ್ತಲ್ವ, ಸೊ ಅದೆಲ್ಲ ನಂಗೆ ಗೊತ್ತಿದೆ ಅನ್ನೋ ಹಾಗಿದ್ರೆ ನೀವು ಟೆಕ್ ಚಾನಲ್ನು ಕೂಡ ಓಪನ್ ಮಾಡ್ಕೋಬೋದು. ಈ ಮೇನ್ ಏನಂದರೆ ನಿಮ್ಗೆ ಯಾವುದ್ರ ಬಗ್ಗೆ ಇಂಟ್ರೆಸ್ಟ್ ಇದೆ, ನಿಮ್ಗೆ ಯಾವುದು ನಿಮಗೆ ಕ್ಲಿಯರಾಗಿ ಗೊತ್ತಿದೆ ಅನ್ನೋ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು youtube ಚಾನಲ್ನ ಓಪನ್ ಮಾಡಿ. ಹಾಗೆ ಕೆಲವೊಂದಷ್ಟು ಚಾನಲ್ಸಿಗೆ ಅಮೌಂಟ್ ಅನ್ನೋದು ಕಡಿಮೆ ಇರುತ್ತೆ ಅಂತ ಹೇಳ್ಬಿಟ್ಟು ಕೆಲವೊಂದಷ್ಟು ನನಗೆ ಗೊತ್ತಾಯಿತು. ಮೊನ್ನೆ ತಾನೇ ನಾನು ಒಂದು ವಿಡಿಯೋನ ನೋಡಿದೆ, ಟೆಕ್ ಚಾನಲ್ ವಿಡಿಯೋನೇ. ಸೊ ಅಲ್ಲಿ ನನಗೆ ಗೊತ್ತಾಯಿತು ಯಾವ್ಯಾವ ಒಂದು ಕ್ಯಾಟಗಿರಿ ಅವ್ರಿಗೆ ಒಂದು RPM rate ಕಡಿಮೆ ಇರುತ್ತೆ ಅಂತ ಹೇಳ್ಬಿಟ್ಟು ಅವರು ಕೂಡ ಹೇಳಿದ್ದಾರೆ. ಸೊ ಅದನ್ನ ಕೇಳಿದ ತಕ್ಷಣ ನನಗೂ ಕೂಡ ಶಾಕ್ ಆಯಿತು. ಸೊ ನನಗೂ ಕೂಡ ಗೊತ್ತಾಯಿತು. ಸೊ ಅದ್ರ ಬಗ್ಗೆ ಬೇಕಾದರೆ ನಿಮ್ಗೆ ಇನ್ಫಾರ್ಮೇಶನ್ ಬೇಕು ಅನ್ನೋ ಹಾಗಿದ್ರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ, ಅದನ್ನು ಕೂಡ ಹೇಳ್ತೀನಿ ಯಾವ್ಯಾವ ಕ್ಯಾಟಗರಿಗೆ ಎಷ್ಟೆಷ್ಟು RPM rate ಬರುತ್ತೆ ಅನ್ನೋದನ್ನ ನಾನು ಅದನ್ನು ಕೂಡ ವಿಡಿಯೋ ಮಾಡಿ ಹೇಳ್ತೀನಿ. ಸೊ ಇಷ್ಟು ನನಗೆ ಗೊತ್ತಿರೋಂಥ ಟಿಪ್ಸ್ನ ಇವತ್ತು ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಲೈಕ್ ಕೊಡೋದ್ರಿಂದ ಹೊಸ ಯೂಟ್ಯೂಬರ್ಸ್ಗೆ, ಹೊಸ YouTube ಚಾನಲ್ ಓಪನ್ ಮಾಡಬೇಕು ಅಂತ ಅನ್ಕೊಂಡಿರೋರಿಗೆ ಮೋಟಿವೇಶನ್ ಅನ್ನೋದು ಸಿಗುತ್ತೆ. ಇದು ಕೆಲವೊಂದಷ್ಟು ಜನಕ್ಕೆ ಗೊತ್ತಿರುತ್ತೆ, ಬಟ್ ಗೊತ್ತಿಲ್ಲದೇನು ಕೂಡ ಇರೋಂಥವ್ರು ಇರ್ತಾರೆ. ಹಾಗಾಗಿ ನಾನು ಇದನ್ನು ಹೇಳಿದೆ. ಹಾಗೆ ಇನ್ನೊಂದು ಫ್ರೆಂಡ್ಸ್, YouTube ಅಂದರೆ ಎಡಿಟಿಂಗ್ನ ನಿಮಗೆ ಬೆಸ್ಟ್ ಆ್ಯಪ್ ಅಂತ ಅಂದರೆ ಇನ್ಶಾಟ್. ಇನ್ಶಾಟ್ ಬಂದ್ಬಿಟ್ಟು ಯಾರು ಬೇಕಾದ್ರೂ ವಿಡಿಯೋ ಎಡಿಟಿಂಗ್ನ ಮಾಡ್ಬೋದು. ಕೈನ್ ಮಾಸ್ಟರೇ ಸ್ವಲ್ಪ ನನಗೆ ಯಾಕೋ ಟಫ್ ಅಂತ ಅನ್ನಿಸ್ತು, ಹಾಗಾಗಿ ನಾನು ಕೈನ್ ಮಾಸ್ಟರ್ನ ಯೂಸ್ ಮಾಡ್ತಾ ಇಲ್ಲ. ಇನ್ಶಾಟ್ ಆ್ಯಪ್ ಬಂದ್ಬಿಟ್ಟು ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ಚಿಕ್ಕವ್ರು ಕೂಡ ನಾವು ಆರಾಮಾಗಿ ಎಡಿಟ್ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿ ಯೂಸ್ ಆಗುತ್ತೆ, ಅಷ್ಟು ಚೆನ್ನಾಗಿ ಈಸಿ ಇದೆ. ಹಾಗಾಗಿ ಇನ್ಶಾರ್ಟಲ್ಲಿ ನೀವು ಮಾಡ್ಕೋಬೋದು. ಹಾಗೆ ತಮ್ನೇಲ್ ಬಂದ್ಬಿಟ್ಟು ಫಿಕ್ಸ್ ಲ್ಯಾಬಲ್ಲಿ ಸೂಪರಾಗಿ ನೀವು ತಮ್ನೇಲ್ ಮಾಡ್ಕೋಬೋದು. ಫಿಕ್ಸ್ ಆರ್ಟ್ ಅಂತ ಇದೆ ಅದು. ಸೊ ಫಿಕ್ಸ್ ಆರ್ಟಲ್ಲಿ ಏನಂದರೆ ಫೋಟೋಸ್ನ ಎಡಿಟ್ ಮಾಡ್ಕೊಳೋದು, ತಮ್ನೇಲ್ ಮಾಡೋದು, ಅದರಲ್ಲೂ ಕೂಡ ಫಿಕ್ಸ್ ಆರ್ಟಲ್ಲಿ ನೀವು ಮಾಡ್ಕೋಬೋದು. ಮತ್ತೆ ಕಟಿಂಗ್ ಬರುತ್ತಲ್ವಾ, ಇವಾಗ ನನ್ನ ಫೋಟೋ ನಾನು ಏನು ಕಾಣ್ತಾ ಇದ್ದೀನೋ ಅದಷ್ಟೇ ಕಟ್ ಮಾಡ್ಕೊಂಡು ಬ್ಯಾಕ್ಗ್ರೌಂಡ್ ಎಲ್ಲ ನಾವು ತೆಗಿಬೋದು. ಸೊ ಆ ರೀತಿ ಇರೋಂಥದ್ದನ್ನು ಮಾಡ್ಕೊಳೋದಕ್ಕೆ ನಾವು ಫಿಕ್ಸ್ ಆರ್ಟ್ ಯೂಸ್ ಮಾಡ್ತೀವಿ. ಕೆಲವೊಂದಷ್ಟು ಆ್ಯಪ್ಸ್ ಬಗ್ಗೆನೂ ಕೂಡ ನಿಮ್ಗೆ ಇನ್ಫಾರ್ಮೇಷನ್ ಬೇಕಂದ್ರೆ ನಾನು ಕಾಮೆಂಟ್ ಮಾಡಿ ತಿಳಿಸಿ, ಅದನ್ನು ಕೂಡ ನಾನು ಹೇಳ್ತೀನಿ ಯಾವ್ಯಾವ ಆ್ಯಪ್ಸ್ನ ನಾನು ಯೂಸ್ ಮಾಡ್ತೀನಿ ಅನ್ನೋದನ್ನು. ಸೊ ಇಷ್ಟು ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಬಾಯ್.